ನಮಸ್ಕಾರ ಸ್ನೇಹಿತರೆ, ಒಂದೊಳ್ಳೆ ಜಾಗ ಬಂದೈತೆ. ಟೂ not nine ಹೈವೇಯಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಬರಬೇಕು. ಒಂದು ಎಂಟುನೂರು ಮೀಟ್ರು ಒಂಬೈನೂರು ಮೀಟ್ರು ತಾರ್ ರೋಡು, ಒಂದು ಒಂದು ಕಿಲೋಮೀಟ್ರ್ ಅನ್ನಪ್ಪ ಹತ್ತತ್ರ ದೊಡ್ಡ ರೋಡೆ. ಸೂಪರ್ ಐತೆ ಜಾಗ ನೋಡಿ. ಈ ತೆಂಗು ಒಟ್ಟು ಇದು ನಾಲ್ಕು ಎಕರೆ. ನಾಲ್ಕು ಎಕರೆ ಏನಪ್ಪ ಅಂದರೆ ಎರಡು ಪೀಸ್ ಆಗ್ಬಿಟ್ಟೈತೆ. ಒಂದು ಮುಕ್ಕಾಲು ಎಕರೆ ಒಂದು, ಎರಡು ಎಕರೆ ಒಂದು, ಒಂದಕ್ಕೊಂದು ಅಟ್ಯಾಚ್ ಇದೆ. ತೋರಿಸ್ತೀನಿ ನಿಮಗೆ. ಈ ಅಡಿಕೆಗಳು ಇಷ್ಟ ಈ ಥರ ಇದೆ ಅಡಿಕೆಗಳು. ಹಿಂದಗಡೆ ಅಲ್ಲಿವರೆಗೂ ನೀಲಗಿರಿ ಕಾಣಿಸ್ತಿದೆಯಲ್ಲ ಅಲ್ಲಿವರೆಗೂ ಒಂದಷ್ಟು ಬಾಳೆ ಹಾಕವ್ರೆ. ತೆಂಗು ಒಟ್ಟು ಒಂದು ಇನ್ನೂರೈವತ್ತು ಇನ್ನೂರ ಅರವತ್ತು ಬರ್ತವೆ ತೆಂಗು. ನೋಡಿ ಇದೆಲ್ಲ ಈ ಜಮೀನು ಕಲ್ಕಂಬ ಹಾಕಲ್ಲ ಇದು ನಿಮಗೆ. ಅಲ್ಲಿ ಅಲ್ಲೊಂದು ಕ್ಲೈಟ್ ಕಂಬ ಕಾಣಿಸ್ತಿಲ್ಲ, ಅಲ್ಲಿವರೆಗೂ ನಕಾಸೆ ರಸ್ತೆ ಇದೆ. ಅಲ್ಲಿಂದ ಆಚೆಗೆ ಐದು ಕಾಲು ಕೊಟ್ಟರೆ ರಿಜಿಸ್ಟರ್ ಮಾಡ್ಕೊಂಡವ್ರೆ ಒಂದು ರೋಡ್ಗೆ. ರಸ್ತೆ ಯಾವ ರೀತಿ ತೊಂದರೆ ಇಲ್ಲ, ಸೂಪರ್ ಆಗುತ್ತೆ ಜಮೀ ರಸ್ತೆ ದೊಡ್ಡ ರೋಡೆ. ಹೈವೇಯಿಂದ ನಾಲ್ಕು ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರ್ ಬರಬೇಕು ನಿಮಗೆ. ನೋಡಿ ಅಲ್ಲಿ ಕಾಣಿಸ್ತದೆ ನೀಲಗಿರಿ, ಆ ನೀಲಗಿರಿವರೆಗೂ ಇದು ಅಡಿಕೆ ಈ ಥರ ಇದೆ. ಡೆವಲಪ್ಮೆಂಟ್ ಸ್ವಲ್ಪ ಕಡಿಮೆ ಸುಮಾರಾಗಿ ಐತೆ. ಹಿಂಗೆ ಹೋಗುತ್ತೆ, ಹಿಂಗೆ ಹಿಂಗೆ ಹೋಗಿ ಅದು ಬಸ್ ಮಾಡವ್ರೆ. ಇದೆಲ್ಲ ಒಳ್ಳೆ ನೀರಿದೆ ಒಟ್ಟು ನೋಡಿ. ಪಕ್ಕದೊಂದು ಬಾವಿ ಇದೆ, ಬಾವಿ ತೋರಿಸಿ ನೋಡಿ. ಅಲ್ಲಿ ನೀರು ಕಾಣಿಸ್ತಿದೆ, ಒಳ್ಳೆ ವಾಟ್ರ್ ಇದೆ. ಒಟ್ಟು ಮೂರು ಬೋರ್ ಇದೆ, ಓನ್ ಟಿ ಸಿ ಹಾಕ್ಸವ್ರೆ ನೋಡಿ. ಈ ಪ್ಲಾಟ್ ತೋರಿಸ್ತಾ ಇದೀನಲ್ಲ, ಇದು ಅಲ್ಲೇ ಟಿ ಸಿವರೆಗೂ ಒಂದು ಮುಕ್ಕಾಲು ಎಕರೆ, ಒಂದು ಮುಕ್ಕಾಲು ಎಕರೆ ಆಯಿತಾ. ಹಿಂದ್ಗಡೆ ಎರಡು ಎಕರೆ ಇದೆ ನೋಡಿ. ರೋಡ್ ಇದು. ಜಾಗ ಮಾತ್ರ ಸೂಪರ್ ಆಗೈತೆ. ಹಲಗೂರಿಂದ ಹತ್ತು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಅದು ಕಾಣಿಸ್ತಿದೆ ಅದೇ ಡಾಂಬರ್ ರೋಡು. ಅದ್ರ ಅಲ್ಲಿಂದ ಲಿಂಕ್ ಇಲ್ಲ. ಒಂದು ಎಂಟು ಒಂಬತ್ತು ಕುಂಟೆ ತಗೊಂಡ್ರೆ ಡಾಂಬರ್ ರೋಡ್ಗೆ ಟಚ್ ಸಿಗುತ್ತೆ. ಅದು ತೋರಿಸ್ತಾನೆ, ಅದು ಒಂದು ಮುಕ್ಕಾಲು ಎಕರೆ, ಇದು ಎರಡು ಎಕರೆ, ಒಟ್ಟು ನಾಲ್ಕು ಮುಕ್ಕಾಲು ಎಕರೆ ನೋಡಿ. ಇದು ಅಡಿಕೆ ಈ ಥರ ಇದೆ ಅಡಿಕೆ. ಕನ್ಫ್ಯೂಸ್ ಮಾಡ್ಕೊಬೇಡಿ. ಫಸ್ಟು ಮುಂದೆಗಡೆ ತೋರಿಸ್ತಲ್ಲ ಅದು ನಕಾಸೆ ರಸ್ತೆ. ಇದು ಡಾಂಬರ್ ರೋಡಿಂದ ಟಚ್ ಇಲ್ಲ. ಅದು ಡಾಂಬರ್ ರೋಡ್ಗೆ ಒಂದು ಐವತ್ತಡಿ ತಗೋಬೇಕು ಯಾರು ಬೇರೆಯಿಂದ. ನಕಾಸೆ ರಸ್ತೆ ಬರ್ತೀನಿ ಅಂದರೆ ಒಂದು ಕಿಲೋಮೀಟ್ರ್ ಆಗುತ್ತೆ. ಜಾಗ ಮಾತ್ರ ಸೂಪರ್ ಆಗೈತೆ ನೋಡಿ. ಇದೆಲ್ಲ ಅಡಿಕೆ ಹಾಕಿದ್ದಾರೆ, ಒಂದಷ್ಟು ತೆಂಗಿದೆ. ತೆಂಗು ಅವರು ಲೆಕ್ಕ ತಪ್ಪಿಲ್ಲ ಒಂದು ನೂರು ನೂರೈವತ್ತು ತೆಂಗು ಬರ್ಬೋದು.
ನೋಡಿ ಹಿಂಗೆಲ್ಲ ಹಿಂಗಿದೆ. ನೀರು ಮಾತ್ರ ಒಳ್ಳೆ ನೀರು, ವಾಟ್ರ್ ಮಾತ್ರ ಅಲ್ಲಿ ಗುಡ್ ವಾಟರ್ ಸೋರ್ಸ್. ತೆಂಗಲ್ಲಿ ಈ ಥರ ಇದೆ. ಸ್ವಲ್ಪ ಡೆವಲಪ್ಮೆಂಟ್ ಮಾಡ್ಕೊಂಡ್ರೆ ಒಳ್ಳೆ ತೋಟ, ಜಾಗ ಚೆನ್ನಾಗೈತೆ. ನೋಡಿ, ಇದೊಂದು ನೀಲಗಿರಿ ಬರುತ್ತೆ ಅವ್ರಿಗೆ. ಇದು ಇಷ್ಟಾಗಲ್ಲ, ಕುಬೇರ ಮೂಲೆ ಒಂದು ಹತ್ತು ಹದಿನೈದು ಕುಂಟೆ ಬರ್ಬೋದು ಈ ನೀಲಗಿರಿ. ಇದನ್ನು ಸೇರಿಸಿ ಎರಡು ಎಕರೆ ಬರುತ್ತೆ ನೋಡಿ. ಒಂದು ಕಡೆ ನೋಡಿ, ಇದೊಂದಿಲ್ಲ, ಆ ಭಾಳ ಇದೆಯಲ್ಲ ಅದು ಹಂಗೋಗಿ ಆ ಟಿ ಸಿ ಗಂಟ ಅದು ಅದು ಕಾಣಿಸ್ತಿಲ್ಲ ಅಲ್ಲಿ, ಅದೊಂದು ಮುಕ್ಕಾಲು ಎಕರೆ. ಹಿಂಗೆ ಬಂದರೆ ಇದು ಎರಡು ಎಕರೆ, ಒಟ್ಟು ಮೂರು ಮುಕ್ಕಾಲು ಎಕರೆ, ಸಿಂಗಲ್ ಓನರು. ಆ ಕಡೆ ಬಂದರೆ ನೋಡಿ ನಕಾಸಿ ರಸ್ತೆ ಇದೆ, ಒಂದು ಕಿಲೋಮೀಟ್ರು. ಜಮೀನಿಗೆ ತೊಂದರೆ ಇಲ್ಲ, ಡೈರೆಕ್ಟ್ ಬರುತ್ತೆ. ಈ ಕಡೆ ಒಂದು ರೋಡ್ ಇದೆ, ಅದು ಒಂದು ಒಂದು ಐವತ್ತು ಅಡಿ ನೂರು ಅಡಿ. ಒಬ್ಬರ ಹತ್ರ ಜಮೀನು ತಗೊಂಡ್ರೆ ಡೈರೆಕ್ಟ್ ಡೈರೆಕ್ಟ್ ಡಾಂಬರ್ ರೋಡ್ ಸಿಗುತ್ತೆ. ಆದರೆ ಈಗ ಕೊಡ್ತಾಯಿಲ್ಲ ಅವರು. ಮುಂದಕ್ಕೆ ನೀವು ಜಮೀನು ತಗೊಂಡ್ಮೇಲೆ ನೀವು ತಗೋಬೋದು, ಈಗಂತೂ ಸಿಗೋಲ್ಲ. ಮೂರು ಬೋರ್ವೆಲ್ ಇದೆ, ಒಂದು ನೂರೈವತ್ತು ತೆಂಗು ಬರ್ಬೋದು, ನೂರೈವತ್ತು ಇನ್ನೂರು ತೆಂಗು ಬರ್ಬೋದು. ಜಾಗ ಮಾತ್ರ ಸೂಪರ್ ಆಗೈತೆ. ಸುತ್ತ ಕಲ್ಲು ಹಾಕೋರೆ, ಫೆನ್ಸಿಂಗ್ ಮಾಡಿಲ್ಲ.